ವಿರುದ್ಧದ ಕೇತಗಾನಹಳ್ಳಿ ಲ್ಯಾಂಡ್ ಕೇಸು ಬರೀ ಸುಳ್ಳ, 200 ಎಕರೆ ಒತ್ತುವರಿ ಮಾಡಿದ್ದಾರೆ ಅನ್ನೋದು ಬರೀ ಕಟ್ಟುಕತೆನ? ಕಳೆದ 4-5 ವರ್ಷಗಳಿಂದ ಎಲ್ಲರೂ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ರಾಮನಗರ ಜಿಲ್ಲೆ ಬಿಡದಿ ಹೋಬಳಿಯಲ್ಲಿರೋ ಕೇತಗಾನಹಳ್ಳಿ 200 ಎಕರೆ ಸರ್ಕಾರ ಜಮೀನು ಅಕ್ರಮವಾಗಿ ಒತ್ತುವರಿ ಮಾಡಿರೋ ಆರೋಪ. HDK ಸಂಬಂಧಿ ಮಾಜಿ ಮದ್ದೂರು MLA DC Thammanna ವಿರುದ್ಧ ಆರೋಪ. ಆದ್ರೆ ಈಗ ಬಿಟಿವಿಗೆ ಲಭ್ಯವಾಗಿದೆ ಅಧಿಕಾರಿಗಳು ಕೊಟ್ಟ ಸ್ಫೋಟಕವಾದಂತಹ ರಿಪೋರ್ಟ್. ಕೆತ್ಗಾನಹಳ್ಳಿಯಲ್ಲಿ ಕುಮಾರಸ್ವಾಮಿಗೆ ಇರೋ ಜಮೀನು ಬರೀ 54 ಎಕರೆ, ಇದರಲ್ಲಿ ನೇರವಾಗಿ 24 ಎಕರೆ 31 ಗುಂಟೆ ಜಮೀನು ಖರೀದಿಸಿರೋ HDK. ಅಂದ್ರೆ HDK ಖರೀದಿಸಿರುವಂತಹ ಜಮೀನು 24 ಎಕರೆ 31 ಗುಂಟೆ ಅಷ್ಟೇನೆ. ಉಳಿದ 22 ಎಕರೆ 36 ಗುಂಟೆ ಜಮೀನು ಅವರ ಚಿಕ್ಕಮ್ಮ ಸಾವಿತ್ರಮ್ಮ ದಾನವನ್ನ ಕೊಟ್ಟಿರೋದು. ಅಂದ್ರೆ HDK ಅವರ ತಾಯಿ ಚನ್ನಮ್ಮ ಅವರ ತಂಗಿ ಸಾವಿತ್ರಮ್ಮ ಅವರು HDK ಕೊಟ್ಟಿರುವುದು, ದಾನವಾಗಿ ಕೊಟ್ಟಿರುವುದು 22 ಎಕರೆ 36 ಗುಂಟೆ ಜಮೀನು. ದೇವೇಗೌಡರ ಪತ್ನಿ ಚನ್ನಮ್ಮ ಅವರ ತಂಗಿನೇ ಸಾವಿತ್ರಮ್ಮ HDKಗೆ ಕೊಟ್ಟಿರುವಂತಹದ್ದು. ಅಧಿಕಾರಿಗಳ ಪ್ರಕಾರ 5 ಎಕರೆ 25 ಗುಂಟೆ ಜಮೀನು ಮಾತ್ರ ಒತ್ತುವರಿಯಾಗಿರೋದು. ಅಚ್ಚರಿ ಅಂದ್ರೆ ಈ 5.25 ಎಕರೆಗೂ ಸರ್ಕಾರದ ಬಳಿ ಸರಿಯಾದ ದಾಖಲೆಗಳಿಲ್ಲ. ಅದು ಗೋಮಾಳವೋ ಸರ್ಕಾರದ್ದು ಹೌದೋ ಅಲ್ವೋ ಗೊತ್ತೇ ಇಲ್ಲ. ಮ್ಯಾಟೇಷನ್ ರಿಪೋರ್ಟ್ ಆ ಅಖರ್ ಬಂದು ಸೇರಿ ಯಾವ ದಾಖಲೆಯೂ ಇಲ್ಲ. ಕೋರ್ಟ್ನಲ್ಲಿ ಆ 5 ಎಕರೆ ಸರ್ಕಾರದ್ದೇ ಅಂತ ಪ್ರೂವ್ ಮಾಡಲು ದಾಖಲೆಗಳು ಇಲ್ಲ. ಆಗಿನ ACBH Siddappa ಅನ್ನೋರು ಬರೆದ ಪತ್ರದ ಆಧಾರದ ಮೇಲೆ ತನಿಖೆ. ಆದ್ರೆ ತನಿಖೆ ನಡೆಸಿದ ಕಂದಾಯ ಇಲಾಖೆ ಸೇರಿ ಯಾವ ಇಲಾಖೆಗೂ ಸ್ಪಷ್ಟವಾದಂತಹ ಸಾಕ್ಷಿ ಸಿಕ್ಕಿಲ್ಲ. ಕುಮಾರಸ್ವಾಮಿ ಜಮೀನು ಖರೀದಿಗೆ ದಾಖಲೆ ಇದೆ, ಚಿಕ್ಕಮ್ಮ ದಾನ ಕೊಟ್ಟಿದ್ದಕ್ಕೂ ದಾಖಲೆ ಇದೆ, ಈ ಕಡೆ ಕುಮಾರಸ್ವಾಮಿ ಅವರು ಖರೀದಿಸಿರೋ ಜಮೀನಿಗೂ ದಾಖಲೆ ಇದೆ, ಇನ್ನೊಂದ್ ಕಡೆ ಚಿಕ್ಕಮ್ಮ ಅವರು ದಾನವಾಗಿ ಕೊಟ್ಟಂತಹ ಜಮೀನಿಗೂ ಕೂಡ ದಾಖಲೆ ಇದೆ. ಒತ್ತುವರಿಯಾಗಿದೆ ಅನ್ನೋದಕ್ಕೆ ಸರ್ಕಾರದ ಬಳಿ ಯಾವ ದಾಖಲೆಯೂ ಇಲ್ಲ. ಹೈಕೋರ್ಟ್ಗೆ ವರದಿ ನೀಡಬೇಕಿರೋ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ಈಗ ಪೀಕ್ಲಾಟ ಶುರುವಾಗಿದೆ. SIT ಅಧಿಕಾರಿಗಳು ದಾಖಲೆ ಸಂಗ್ರಹಿಸಲು ಈಗ ತಿಪ್ಪರ್ಲಾಗ ಹಾಕ್ತಾ ಇದ್ದಾರೆ. HDKಗೆ ಏನೂ ಆಗಲ್ಲ, ಕೆತ್ಗಾನಹಳ್ಳಿ ಕೇಸ್ನಲ್ಲಿ HDKಗೆ ಕ್ಲೀನ್ ಚಿಟ್ ಸಿಗೋದು ಗ್ಯಾರಂಟಿ. ಸೊ ಈ ಒಂದು ಆರೋಪಗಳು ಏನ್ ಬರ್ತಾ ಇತ್ತೋ, ಒತ್ತುವರಿ ಮಾಡಿದ್ದಾರೆ, 200 ಎಕರೆ ಜಮೀನನ್ನ ಒತ್ತುವರಿ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇತ್ತು. ಈಗ ಸರ್ಕಾರಕ್ಕೆ ಯಾವುದೇ ಸ್ಪಷ್ಟವಾದಂತಹ ದಾಖಲೆಗಳು ಸಿಕ್ಕಿಲ್ಲ. ಸೊ ಅಚ್ಚರಿ ಅಂತ ಹೇಳಿದ್ರೆ ಇವರು ಖರೀದಿಸಿರುವ ಜಮೀನಿಗೂ ದಾನ ಕೊಟ್ಟಂತಹ, ಅಂದ್ರೆ ಚಿಕ್ಕಮ್ಮ ದಾನ ಕೊಟ್ಟಂತಹ ಜಮೀನು ಎರಡಕ್ಕೂ ಕೂಡ ಇವರ ಹತ್ರ ಸ್ಪಷ್ಟವಾದಂತಹ ದಾಖಲೆ ಇದೆ. ಹಾಗಾದ್ರೆ ಹೇಗೆ ಇವರು ಆರೋಪವನ್ನ ಮಾಡ್ತಾರೆ? ಸರ್ಕಾರ ಎಷ್ಟು ಸಾಕ್ಷಿಯನ್ನ ಕಲೆ ಹಾಕ್ತಾ ಇದೆ? ಯಾವ ಸಾಕ್ಷಿನೂ ಇಲ್ಲ. ಯಾಕಂದ್ರೆ ಕುಮಾರಸ್ವಾಮಿಗೆ ಇರುವಂತಹ ಜಮೀನು ಬರೀ 54 ಎಕರೆ, ಇದರಲ್ಲಿ ನೇರವಾಗಿ 24 ಎಕರೆ 31 ಗುಂಟೆ ಜಮೀನನ್ನ ಖರೀದಿಸಿದ್ದಾರೆ HDK ಅಂತ ಹೇಳಿದ್ರೆ, 54 ಎಕರೆಯಲ್ಲಿ ಕುಮಾರಸ್ವಾಮಿ ಅವರು 24 ಎಕರೆ 31 ಗುಂಟೆ ಜಮೀನನ್ನ ಖರೀದಿಸಿದ್ರೆ, ಉಳಿದ 22 ಎಕರೆ 36 ಗುಂಟೆ HDK ಅವರ ತಾಯಿಯ ತಂಗಿ ಅಂತ ಅಂದ್ರೆ ಚೆನ್ನಮ್ಮ ಅವರ ತಂಗಿ, ಅಂದ್ರೆ ಅವರ ತಂಗಿ ಸಾವಿತ್ರಮ್ಮ, ಅಂದ್ರೆ HDK ಅವರ ಚಿಕ್ಕಮ್ಮ ದಾನವಾಗಿ ಕೊಟ್ಟಿರೋದು. ಈ ಎರಡೂ ಜಮೀನಿಗೂ ಕೂಡ ಕರೆಕ್ಟ್ ಆಗಿ ದಾಖಲೆಗಳಿದೆ. ಅಧಿಕಾರಿಗಳ ಪ್ರಕಾರ 5 ಎಕರೆ 25 ಗುಂಟೆ ಜಮೀನು ಮಾತ್ರ ಒತ್ತುವರಿಯಾಗಿರೋದು ಅಂತ ಹೇಳಿದ್ದಾರೆ. ಅಚ್ಚರಿ ಅಂದ್ರೆ 5.25 ಎಕರೆಗೂ ಸರ್ಕಾರದ ಬಳಿ ಈಗ ಸರಿಯಾದ ದಾಖಲೆಗಳಿಲ್ಲ. ಆ ಒಂದು ಜಮೀನು ಅಂದ್ರೆ ಈಗ 5 ಎಕರೆ ಇದೆಯಲ್ಲ, ಆ ಜಮೀನು ಗೋಮಾಳವೋ ಸರ್ಕಾರದ ಹೌದೋ ಅಲ್ವೋ ಏನೂ ಕೂಡ ಗೊತ್ತಿಲ್ಲ, ಯಾವ ರಿಪೋರ್ಟ್ ಇಲ್ಲ, ಯಾವ ದಾಖಲೆನೂ ಇಲ್ಲ. ಕೋರ್ಟ್ ಅಲ್ಲಿ ಆ 5 ಎಕರೆ ಸರ್ಕಾರದ್ದೇ ಅಂತ ಪ್ರೂವ್ ಮಾಡಲು ದಾಖಲೆಗಳಿಲ್ಲ. ಸೊ ಯಾವುದೇ ರೀತಿ ಸರ್ಕಾರ ಪ್ರೂವ್ ಮಾಡ್ಬೇಕಂದ್ರೂ ಕೂಡ ದಾಖಲೆಗಳಿಲ್ಲ. ಹೀಗಾಗಿ HDKಗೆ ಈ ಒಂದು ಕೇಸಲ್ಲಿ ಏನು ಇಷ್ಟು ದಿನ ಆರೋಪಗಳು ಕೇಳಿ ಬರ್ತಾ ಇತ್ತು, ಅಯ್ಯೋ 200 ಎಕರೆ ಜಮೀನನ್ನ ಹೊಡೆದ್ರು ಅಂತ ಆರೋಪ ಕೇಳಿ ಬರ್ತಾ ಇತ್ತು, ಅದಕ್ಕೆ ಈಗ ಸಾಕ್ಷಿಗಳೇ ಇಲ್ಲ. ಈ ಒಂದು ಕೇಸಲ್ಲಿ HDKಗೆ ಕ್ಲೀನ್ ಚಿಟ್ ಸಿಗುತ್ತೆ ಅಂದ್ರೆ.